ಸೂರ್ಯ, ನಾ ಇಲ್ಲೇ ನಿಂತಿರ್ತೇನೆ, ಬಡ ಬಡ ನೀರ್ ಕುಡ್ದು ಬಾ.
ಹಾ, ಆಯ್ತ್ರಿ ಸರ್.
ಆಮೇಲೆ ಇನ್ನೊಂದು, ನೀರ್ ಕುಡಿಯಾಕತ್ತೆ ತಡಿ ಅಂತೇಳಿ ಲೇಟ್ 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 ಮಾಡಕ್ ಹೋಗ್ಬೇಡ. ನಾ ಇಲ್ಲೇ ನಿಂತಿರ್ತೇನೆ, ಯಾಕಂದ್ರೆ ಟಾಕಿ ಇಲ್ಲಿ ಕಾಣಕತ್ತೈತೆ ನನಗೆ, ನೀ ಕುಡಿಯೋದು ಕಾಂತತ್ ನನಗೆ. ಏನ ಸ್ವಲ್ಪ ತ ಹೋಗಿ ನಿಂತ್ನಿ ಅಂದ್ರೆ ಮತ್ತೆ ಪ್ರಿನ್ಸಿಪಲ್ ಸರ್ ಕಾಂತಾರ, ಮತ್ತೆ ನನ್ ಕರಿತಾರ ಅವ್ರು. ಅದ್ರ ಸಂಬಂಧ ನಾ ಇಲ್ಲೇ ನಿಂತೀನಿ. ಏನ ನೀ ನೀರ್ ಕುಡಿದ ನನಗೆ ಕಾಂತತಿ. ಹೆಂಗ್ ಕುಡ್ದೆ ಹೆಂಗಿಲ್ಲ, ಪಟ ಪಟ ಬರ್ಬೇಕು. ಅಲ್ಲೇ ಮತ್ತೆ ಕ್ಲಾಸ್ನಾಗ ಎಕ್ಸಾಮ್ ನಡ್ದಾವು. ಏನ ಮತ್ತೆ ಯಾವ ಹುಡುಗರತ್ ಹುಡುಗ್ಯಾರತ್ ಯಾರ ಕಾಪಿ ಮಾಡಿದ್ರ ಗೊತ್ತಾಗಂಗಿಲ್ಲ. ಆಕಿ ಮೊದ್ಲ ಪಿಂಕಿ ನೋಡ್ಕೊಳಂಗಿಲ್ಲ ಅಂತ ಹೇಳ ಅದಕ್ಕೆ.
ಹ್ಞೂ ರೀ ಸರ, ಹಿಂಗೆ ಕುಡಿತೇನ್ರಿ, ಹಿಂಗೆ ಬರ್ತೇನ್ರಿ ಸರ.
ಹ್ಞೂ ಆತ, ಬಡನ ಹೋಗು.
ಹ್ಞೂ ರೀ ಸರ.
ಈ ಹುಡುಗರ್ಗೆ ಏನಕತ್ತೇನ ಪರೀಕ್ಷೆ ಅನ್ನತ್ಲೆ ಏನಾರ ಒಂದ್ ಯಾವ ತೆಗಿತಾವ ನೋಡು. ಬರೀ ಯಾದಾತ ಇದಾತ, ಬಾತ್ರೂಮ್ ಹೋದ್ನೆ ಹೊಟ್ಟೆ ನುಸಾತತೆ, ಆಮೇಲೆ ನೀರ್ ಕುಡಿದ್ನೆ, ನೀರ್ ಕುಡಿದ್ಲೆ ಮತ್ತೆ ಒಂದಕ್ಕೆ ಹೊಕ್ಕೇನಿ, ಬರೀ ಇದೆ.
ಅಂದಂಗ ಪ್ರಿನ್ಸಿಪಲ್ ಸರ್ ಏನ್ ಮಾಡಕತ್ತಾರ ನೋಡ್ತೇನೆ ತಡಿ.
ಹಾ, ಸಾಲಿ ಗ್ರೌಂಡ್ ಸ್ವಚ್ಛ ಮಾಡಿಸ್ಬೇಕು, ಭಾಳ ಹೊಲಸಾಗೈತಿ. ಹೌದೌದು, ಭಾಳ ಅಂದ್ರೆ ಮಣ್ಣಿ ಮಳಿ ಗಾಳಿ ಬಿಟ್ಟಿತ್ತು, ಮಳಿ ಬರ್ಲಿಲ್ಲ ಆದ್ರೆ ಗಾಳಿ ಬಿಟ್ಟಿತ್ತು. ಅದಕ್ಕೆ ಏನ ಒಟ್ಟು ಭಾಳ ಗಾಳಿ ಬಿಟ್ಟು ಗ್ರೌಂಡ್ ಎಲ್ಲ ಹೊಲಸಾಟ್ ಆಗೈತಿ. ಸ್ವಚ್ಛ ಮಾಡಿಸ್ಬೇಕು, ಪ್ರಿನ್ಸಿಪಲ್ ಸರ್ ಹೇಳಿ ಸ್ವಚ್ಛ ಮಾಡಿಸ್ಬೇಕು.
ಓಯ್, ಎದಕ್ಕೆ ಬಂದಿ ಇಲ್ಲಿ?
ಅದೇ ಸ್ವಲ್ಪ ಪ್ರಿನ್ಸಿಪಲ್ ಸರ್ ಕಡೆ ಮಾತಾಡೋದಿತ್ತು.
ನೀನು ಎಕ್ಸಾಮ್ ಇಲ್ಲ, ಹೋಗತ್ತಾಗ ಎಕ್ಸಾಮ್ ಬರ್ದು ಬರೋಗ.
ಇಲ್ಲ, ಪ್ರಿನ್ಸಿಪಲ್ ಸರ್ ಏನ್ ಮಾಡಕತ್ತಾರ?
ಮಕ್ಕೊಂಡಾರ ಅವ್ರು.
ಇಲ್ಲ, ನಮ್ಮ ಸರ್ ಹೇಳಿ ಕಳ್ಸಿದ್ರ ಅದಕ್ಕೆ ಬಂದಿದ್ದೆ.
ಏನೋ ನಿಮ್ಮ ಸರ್ ಹೇಳಿ ಕಳ್ಸ್ಯಾರ? ಏನಂತೆ?
ಇಲ್ಲ, ಪ್ರಿನ್ಸಿಪಲ್ ಸರ್ ಜೊತೆನೇ ಮಾತಾಡ್ಬೇಕು ನಾನು.
ಸರಿ, ಒಳಗೆ ನಡಿ.
ಹ್ಮ್.
ಮಕ್ಕೊಂಡಾರ ಅವ್ರು ಸರ್.
ಹೌದನ? ಇರ್ಲಿ ಬಿಡಿ ಅಣ್ಣ.
ಮತ್ತೆ ಎದಕ್ಕೆ ಬಂದಿ? ಇರ್ಲಿ ಬಿಡ ಅನ್ನ ಅನ್ನಕ ಅವಾಗ ಹೇಳಿದ್ ನಿಲ್ಲಿ ನಿನಗೆ, ಒಳಗೆ ಎದಕ್ಕೆ ಬಂದಿ?
ಇಲ್ಲ ಇಲ್ಲ, ಅದು ಎದಕ್ಕೆ ಅನ್ನೋದ ಮರೆತು ಹೋತ್ ನನಗೆ.
ಯಾಕ ಪರೀಕ್ಷೆ ಟೈಮ್ನಾಗ ಆಟ ಹಚ್ಚಿ ಏನು? ಹೋಗ ನಡಿ, ಕ್ಲಾಸಿಗೆ ನಡಿ.
ಹಾ ಹಾ, ಸರಿ ಅಣ್ಣ.
ಇಲ್ಲೇ ಇಟ್ಟಿದ್ಯಾ ಬುಕ್? ಎಲ್ಲಿ ಹೋತದು? ಎಲ್ಲಿ ಹೋತಪ್ಪ? ಮತ್ತು ಸರ್ ಸೂರ್ಯ ಬಂದಿಗಿಂದಾರ ಬಡ ಬಡ ಅಷ್ಟ್ರೊಳಗೆ ಬಡ ಬಡ ಬರ್ಕೊಂಡ್ಬಿಟ್ವಿ ಅಂದ್ರೆ ಬಂದ್ಮ್ಯಾಗ ಸೂರ್ಯಾಗ ತೋರ್ಸಕ್ ಬರ್ತತಿ. ಮತ್ತು ಪಿಂಕಿ ನೋಡಿದ್ಲ ಅಂದ್ರೆ ದೊಡ್ಡ ಗದ್ಲಾನ ಮಾಡ್ತಾಳೆ. ಪಿಂಕೆರ ನೋಡ್ಲಿ, ಗೌರ್ಯರ ನೋಡ್ಲಿ, ಸೋನ್ಯರ ನೋಡ್ಲಿ, ಮಿಂಕೆರ ನೋಡ್ಲಿ, ಯಾರು ಒಬ್ರು ನೋಡಿದ್ರಂದ್ರೆ ಮತ್ತು ಗದ್ಲಾನ ಹಾಕ್ತಾರ ಅವ್ರು. ಎಲ್ಲೋತ? ಹಾ, ಸಿಕ್ತು ಸಿಕ್ತು ಸಿಕ್ತು. ವಾ, ಎಲ್ಲ ಅದಾವ ಇದ್ರಾಗ ಅನ್ಸರ್. ಟಕ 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 ಚಿಕ್ಕಿ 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 ಚಿಕ್ಕಿ. ಕರಿತೀನಿ ತಡಿ, ಎಲ್ಲಾರನ್ನು ಪಟ ಪಟ ಬರ್ಕೊಂಡ್ಬಿಡ್ತಾರ. ಲೇ ಲೇ ವಿಚು, ವಿಚು, ರಾಜು, ಸೋಮ, ಬುಕ್ ಸಿಕ್ಕೈತಿ, ಬಡ ಬಡ ಬರ್ಕೊಂಡ್ ಬರ್ರಿ. ಸೂರ್ಯ ಬರೋದ್ರಾಗ ಸೂರ್ಯಾಗ ಆಮೇಲೆ ತೋರ್ಸೋಣಂತೆ, ಬಡ ಬಡ ಉಷ್ಟ್ರು ಬರ್ಕೊಂಡ್ ಬರ್ರಿ. ಹಾ, ಬಂದ್ವಿ ಬಂದ್ವಿ. ಬಡ ಬಡ ಬರ್ಕೊಂಡ್ಬಿಡೋಣಂತ. ಮತ್ತೆ ಪಿಂಕಿ ಯಾರದು ಹೊಳ್ ನೋಡ್ಗಿಡ್ಯಾರ, ಮತ್ತು ಸೋರು ಬಂದ್ಗಿಂದಾರ. ಸೂರ್ಯ ಬರೋದ್ರಾಗ ಬರ್ಕೊಂಡ್ಬಿಡೋಣಂತ, ಬರ್ಕೊಂಡು ಇಟ್ಕೊಂಡ್ಬಿಡೋಣಂತ. ಸೂರ್ಯ ಹಗರ್ಕ ನಾವು ನಮ್ದು ಆನ್ಸರ್ ಶೀಟ್ ಕೊಟ್ರತ, ಅದನ್ನ ಬಡ ಬಡ ನೋಡಿ ಬರ್ಕೊಂಡ್ಬಿಡ್ತಾನವ. ಏನಾರ ಒಂದು ಮಾಡೋಣಂತ, ಬಡ ಬಡ ಬರ್ಕೋರ್ಲಿ.
ಲೇ, ಏನು ತಲೆ ಓಡಿಸಿಲಪ್ಪ. ಏ ಬಾರಿ ಬಿಡ ಮತ್ತೆ. ಸುಮ್ಮನೆ ಈಗ ಬಡ ಬಡ ಬರ್ಕೋರಿ, ಆಮೇಲೆ ನನಗೆ ಹೊಗಳುವಂತ್ರಿ. ಹಾಂ ಹಾಂ, ಸರಿ ಸರಿ, ಬರ್ಕೊಳ್ಳೋಣ ಬರ್ಕೊಳ್ಳೋಣ. ಆತಾತ. ಹಾಂ.
ಅಯ್ಯ, ಇವ ಸೂರ್ಯ ಇನ್ನೂ ಬರ್ಲಿಲ್ಲಲ್ಲ. ಹಾ, ಅಲ್ಲಿ ಕಾನೂನು ಅಲ್ಲ ನೀರು ಕುಡಿಯೋಲ್ಲಿ. ಎಲ್ಲೋದ್ ನೀವ? ಏ ಯಾಕ ಸೂರ್ಯ, ಯಾಕೆ ಲೇಟ್ ಮಾಡಿದಿ? ಎಲ್ಲೋಗಿದ್ದಿ ನೀರು ಕುಡ್ದೆ?
ಅದ ಅದ ಇವ್ರಿ ಪ್ರಿನ್ಸಿಪಲ್ ಸರ್ ನಿಮ್ಮನ್ನ ಕರೆಯಕತ್ತಿದ್ರಿ ಸರ್.
ಏನು, ಪ್ರಿನ್ಸಿಪಲ್ ಸರ್ ನನ್ನ ಕರೆಕತ್ತಾರ?
ಹಾ ಹಾ ಹೌದ್ರಿ ಸರ್. ಅಂದ್ರೆ ನಾನು ಅಲ್ಲಿ ನೀರು ಕುಡ್ಕೊಂತ ನಿಂತಿದ್ನಲ್ರಿ, ಕರೆದ್ರಿ ನನ್ನ. ಏ ಬಾಯ್ಲೆ, ಯಾಕ ಈಗ ಬಂದಿ ಎಕ್ಸಾಮ್ ಟೈಮ್ನಾಗ ಅಂದ್ರಿ. ಅದಕ್ಕೆ ನಾನು ಇಲ್ರಿ ಸರ್, ನೀರಡಿಕೆ ಆಗಿತ್ತು, ನೀರು ಕುಡಿಯಕ್ಕೆ ಬಂದಿದ್ದೆ ಅಂದೆ ರೀ. ಅದಕ್ಕೆ ನಿಮ್ಮ ಸರ್ ಎಲ್ಲದಾರ ಅಂದ್ರಿ. ಅದಕ್ಕೆ ಹೊರಗೆ ನಿಂತಾರ್ರಿ ಅಂದೆ. ಯಾಕೆ ಅಲ್ಯಾಕೆ ನಿಂತಾರ, ಕರೀಲೆ ಅಂದ್ರಿ.
ಏನು ಹಂಗಂದ್ರ? ಅಯ್ಯೋ ಅಯ್ಯೋ, ಸರ್ಗೆಲ್ ಸಿಟ್ಟು ಬಂದತೇನ? ಎಕ್ಸಾಮ್ನ್ಯಾಗ, ಎಕ್ಸಾಮ್ ಟೈಮ್ನ್ಯಾಗ ಕ್ಲಾಸ್ನ್ಯಾಗ ಇರೋ ಅಂದಿದ್ರು. ಮತ್ತೆ ನಾ ಇಲ್ಲಿ ಬಂದೇನ ಅನ್ನತ್ಲಿ ಎಲ್ಲಿ ಸಿಟ್ಟಾದ್ರೆ ಏನ ಸರ್? ಯಪ್ಪ, ಈಗ ಹೋಗಿ ಹೆಂಗ್ ಬೆಟ್ಟಾಗುದೀಗ ಅವ್ರನ್ನ? ಹಾಂ, ತ ತ ತ ತ ತ ತ.
ಅಯ್ಯೋ ಸರ್, ನೀವೇ ಕಷ್ಟ ಶಾಕ್ ಆಗಕತ್ತೀರಿ ಬಿಡ್ರಿ ಸರ್.
ನೀ ಮಾಡೋ ಕೆಲ್ಸಕ್ಕೆ ಶಾಕ್ ಆಗಬೇಕಲ್ಲ, ಮತ್ತೆ ಇನ್ನೇನ್ ಮಾಡ್ಬೇಕು? ಅಲ್ಲ, ನಾ ಹೇಳೇ ಹೇಳಿದೆ ನೀರು ಕುಡ್ದವನ ಪಟಕನ ಬಾರಪ್ಪ ಅಂದ್ರೆ ಮತ್ತೆ ಯಾಕೆ ಆ ಕಡೆ ಬಗ್ಗಕ್ಕ ಕಾಣಕ್ ನಿಂತಿದ್ದಿ? ಬಡ ಬಡ ಕುಡಿದು ಬರ್ತಾ ಇರ್ಬೇಕು. ನಿಮಗೆ ನಾನು ಏನ ಎಕ್ಸಾಮ್ ಟೈಮ್ನಾಗ ನೀರಡಿಕಿ ಒಂದಕ್ಕೆ ಟಾಯ್ಲೆಟ್ ಹೋಗೋದು ಬರ್ತದ ನಿಮಗೆ?
ಅದ ಅದ ಸಾರಿ ಸರ್.
ಈಗ ನೋಡಿ, ಈಗ ಪ್ರಿನ್ಸಿಪಲ್ ಸರ್ ಕರ್ದಾರ, ಈಗ ಹೋಗಿ ಏನು ಹೇಳ್ಬೇಕು ನಾನು? ಹಾ, ಈಗ ಮತ್ತೆ ಇಲ್ಲಿ ಕರ್ಕೊಂಬಂದಿದ್ದಕ್ಕೆ ಬೈತಾರ ಈಗ ಅವ್ರು ನನಗೆ.
ಸರ್, ಒಂದು ಕೆಲಸ ಮಾಡ್ರಿ ಸರ್, ಹಿಂಗೆ ಮಾಡ್ಬಿಡ್ರಿ ಸರ್.
ಏನೇ?
ನೀವು ಏನು ಮಾಡ್ರಿ ಸರ್, ಪ್ರಿನ್ಸಿಪಲ್ ಸರ್ ಏನು ಮಾಡ್ರಿ, ಈಗ ಹೋಗಕ್ಕೆ ಹೋಗ್ಬೇಡ್ರಿ ಸರ್. ಅವ್ರು ಸ್ವಲ್ಪ ನಿದ್ದಿಗನ್ನಾಗ ಇದ್ರಿ ಸರ್, ಈಗ ನಿದ್ದೆ ಮಾಡ್ತಿರ್ತಾರೆ ಸರ್ ಅವ್ರು. ಆಲ್ಮೋಸ್ಟ್ ಈಗ ನಿದ್ದೆ ಮಾಡ್ತಿರ್ತಾರೆ. ನೀವೇನು ಹೇಳ್ರಿ, ಸರ್ ನಾನು ಬಂದಿದ್ದೆ ರೀ ಸರ್, ನೀವು ನಿದ್ದೆ ಮಾಡಕತ್ತಿದ್ರಿ, ಅದಕ್ಕೆ ನಾನು ಮತ್ತೆ ಎಕ್ಸಾಮ್ ತೊಗೊಳಕತ್ತಿದ್ನಲ್ರಿ, ಭಾಳ ತನ ನಿಂದಿರಬಾರ್ದು ಅಂತೇಳಿ ನಿಮಗೆ ಡಿಸ್ಟರ್ಬ್ನು ಆಕತ್ತಂತೇಳಿ ನಾವು ವಾಪಸ್ ಹೋಗ್ಬಿಟ್ಟೆ ರೀ ಸರ್ ಅಂತ ಹೇಳ್ಬಿಡ್ರಿ.
ಒಂದ್ ವೇಳೆ ನಿದ್ದೆ ಮಾಡಕತ್ತಿಲ್ಲ ಅಂದ್ರೆ ನನಗೋಸ್ಕರ ಕಾಯಕತ್ತಿದ್ರೆ?
ಹಂಗಂದ್ರೆ ಸ್ವಲ್ಪ ನೋಡ್ಕೊಂಬರೋಗ್ರಿ ಸರ್, ಬೇಕಾದ್ರೆ ನಾ ಇಲ್ಲೇ ನಿಂತಿರ್ತೇನೆ.
ಹಾಂ ಹಾಂ, ಸರಿ ತಗೋ, ಇಲ್ಲೇ ಸ್ವಲ್ಪ ಹನಿಕೆ ಹಾಕಿ ನೋಡ್ತೇನೆ. ಸರ್ ಮಕ್ಕೊಂಡಿದ್ರೆ ಪಟಕನ ವಾಪಸ್ ಬಂದ ಬಿಡ್ತೇನೆ. ಸುಳ್ಳ ನೀವು ಮಕ್ಕೊಂಡಿದ್ರಿ ಸರ್, ನಾನು ಬಂದು ಭಾಳ ತಾಗಿತ್ರಿ, ನಿಂತು ನಿಂತು ಹೋಗೇನ್ರಿ ನಾ ವಾಪಸ್ ಅಂತ ಏನಾರ ಹೇಳಕ್ ಬರ್ತೈತಿ. ಅದ ಅಷ್ಟೇ ಹೇಳ್ತೇನೆ ತಗೋ.
ಹಾಂ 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 ಹೇಳ್ರಿ ಸರ್. ಆ ಪ್ಯೂನ್ಗೂ ಪ್ಯೂನ್ ಅನ್ನಗೂ ಹಂಗೆ ಹೇಳ್ಬಿಡ್ರಿ ಸರ್, ಬಂದು ಭಾಳ ತನ ನಿಂತಿದ್ದೆ ಸರ್ ನೋಡ್ಲಿಲ್ಲ, ಅದಕ್ಕೆ ನಾ ವಾಪಸ್ ಹೋಗೇನಂತ ಹೇಳ್ಬಿಡಿ ಅಂತ ಅವ್ರಿಗೂ ಸ್ವಲ್ಪ ಏನಾರು ಹೇಳಿಡ್ರಿ ಸರ್, ಅಂದ್ರೆ ಅವರು ಹೇಳ್ತಾರೆ.
ಅಷ್ಟ ಮಾಡ್ತೇನೆ ತಡಿ.
ಹಾಂ ಹಾಂ ಸರಿ ಸರಿ ಸರ್, ಸರಿ ಸರ್, ನಾ ಇಲ್ಲೇ ನಿಂದಿರ್ಲೇನ್ರಿ, ಕ್ಲಾಸಿಗೆ ಹೋಗ್ಲಿ ರೀ?
ಇಲ್ಲೇ ನಿಂದ್ರೆ ಕರ್ಕೊಂಡೋಕ್ಕೇನಿ, ಮತ್ತೇನು ಕ್ಲಾಸಿಗೆ ಹೋಗಿ? ಇಲ್ಲೇ ನಿಂದ್ರೆ ಒಂದ ನಿಮಿಷ ಹೊಳೆ ಬರ್ತಾನೆ.
ಹಾಂ ಹಾಂ ಸರಿ ಸರ್.
ಹಾ.
ಹಬ್ಬ ಈಗ ಸರ್ ಅಲ್ಲಿ ಹೋಗುದು, ನಾ ಇಲ್ಲಿ ನೀರು ಕುಡ್ದು ಲೇಟಾಗಿ ಬಂದಿದ್ದು ಎಲ್ಲ ಟೈಮ್ ಪಾಸ್ ಆಗಿರ್ತೈತಿ. ಈಗ ಅಲ್ಲಿ ಮಸ್ತ್ ಡಿಂಗು ಬುಕ್ ತಂದ ನಾ ಹೆಂಗಿದ್ರು ತೆಗೆದು ನೋಡ್ಕೊಂಡ್ ಬರ್ದಿರ್ತಾರ. ಅಷ್ಟ್ರು ಬರ್ದಿರ್ತಾರ. ನಾನು ಹೋಗುತ್ಲಿ ಹಗರ್ಕ ಒಂದೊಂದು ಪೇಪರ್ ಪಾಸ್ ಮಾಡ್ತಾರ, ಪಟ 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 ನೋಡ್ಕೊಂಡ್ ಬರ್ದ್ ಬಿಡ್ತಾನಿ ಅಷ್ಟೇ. ಹೆಂಗೈತಿ ಐಡಿಯಾ? ಸೂಪರೋ ಸೂಪರ್. ವಾವ್, ನನ್ನ ಮೈಂಡ್, ನಂದು ಮೆದುಳನ್ನ ಒಯ್ದು ಎಲ್ಲರ ಮ್ಯೂಸಿಯಂನ್ಯಾಗ ಇಡ್ಬೇಕು ನೋಡು, ಮ್ಯೂಸಿಯಂನ್ಯಾಗ ಇಡ್ಬೇಕು, ಹಂಗೈತಿ ನಂದು ಮದುವೆ ಮೆದುಳು. ಹೋದಿಲ್ರಿ ಮತ್ತೆ, ಕರೆ ಐತದಿಲ್ರಿ? ಕರೆ ಇದ್ರ ಮತ್ತೆ ನಿಜವಾಗ್ಲೂ ಕಮೆಂಟ್ ಮಾಡ್ರಿಪ್ಪ, ಸೂಪರ್ ಸೂರ್ಯ ಅಂತ ಕಳ್ಸ್ರಿ. ಏನ ಅಂದ್ರೆ ನನಗೆ ಗೊತ್ತಾಕತಿ ಏನ್ರಿ?